ಮೋಹನ ಇನ್ನು ಸರಿಯಾಗಿ ಮಕ್ಕದ ಮ್ಯಾಗ ಮೀಸಿನ ಚಿಗರಿಲ್ಲ ಈ ಆಟ ನನ್ ಆಡ್ತಿ ಮೊದಲು ನಿನ್ನ ಸಾಯಿಸ ಆಮೇಲೆ ನಿನ್ ದೋಸ್ತನ್ ಸಾಯಿಸ್ತೇನೆ ಹಚ್ಚು ಪೋನ ಅವಂಗ ಆ ಮಗ ಬರು ಮಠ ಈ ಮಗನ್ ಒದಿರ್ಲಿ ನಾ ಹುಟ್ಟಿನ ಯಾರಾಗ ನೀ ಹುಟ್ಟಿ ಮೇ ಮೂರಾಗ ನೀವು ಅಂದ್ರ ಮದ್ಯ ಹೋಗ ಈ ನವೆಂಬರ್ದಾಗ ಐ ಲವ್ ಯು ರಾಗಿ ರಾಗಿ ಅಲ್ಲೋ ಮೊದ್ಲು ರಾಧೆ ಅನ್ನ ಕಲಿ ಓ ಸೊ ಸಾರಿ ಪ್ಲೀಸ್ ಲವ್ ಮಿ ಏ ಕರಿಮಾ ನೀನ್ ಯಾರ ಲವ್ ಮಾಡ್ತಾರೋ ಮೊನ್ನೆ ನಿನ್ ಮುಖ ಕಡ್ಲಿ ಇಟ್ಟು ಮುಖ ಕಡ್ಲಿ ಇಟ್ಟು ಹಚ್ಚಂದ್ರೆ ಮಗ ಬೆಳಕತ್ತನ ನನಗೆ ಅದಕ್ಕೆ ಮುಖಕ್ಕೆ ಶಗಣಿ ಹಚ್ಚಕೋ ಏ ನಾ ಕರಗರ ಇರ್ಲಿ ಬೆಳಗರ ಇರ್ಲಿ ಯಾರ ಸರ್ ಪ್ರಪೋಸ್ ಮಾಡಕತ್ತೆ ನಿನ್ ಒಪ್ಪಕೊಳ ಹಾಕತ್ತಿಲ್ಲ ನನ್ನ ಅಂತ ಅಂಬಿಟ್ಟು ಮತ್ತೆ ಅತ್ತಲ್ಲ ಲವ್ ಮಾಡ್ತೀನಿ ಏನ್ ತ್ರಿಪುರ ಸುಂದರಿ ಅನ್ಕೊಂಡೆ ಏನ ನಿನ್ ಹೆಂಗ್ ಬಿದ್ದು ಬಿದ್ದು ಸಾಗ ಬಿಟ್ಟದ ನನಗ ಅಂತ ಅವ್ರು ಲವ್ ಮಾಡ್ಬೇಕು ಮಾಡಿ ಅದನ್ನ ಹೇಳ ನಾನು ಲವ್ ಮಾಡೋದಿಲ್ಲ ನಾನ್ ನಾವ್ ಮಾಡೋ ಹುಡ್ಗ ಇಡೀ ಹುಡಿಗೆ ಉದಾಳಿರ್ಬೇಕು ಅವ್ನ್ ಬರಾತನ ಗೊತ್ತಾದ್ರ ಇಡೀ ಶತ್ರುಗಳನ್ನ ಅವ್ನ್ ನೋಡ್ ಹೆದರ್ಕೋಬೇಕು ಅವನ್ ಅವ ನಾನಂತ ಗೊತ್ತಾದ್ರೆ ಗೊತ್ತಾದ್ರ ಇಡೀ ಊರ ನನ್ ನೋಡ್ ಹೆದರ್ಬೇಕು ಮಗನ ಇತ್ತೊಂದು ಲವ್ ಸ್ಟೋರಿ ಇನ್ನೊಬ್ಬನ ಮ್ಯಾರಿ ಈಗ ನಮ್ಮ ತಂಗಿನ ಕರ್ಕೊಂಡ್ ಬರ್ಲಿಲ್ಲ ಅಂದ್ರ ಅರಿ ನಿನ್ನ ಮಾರಿ ಏಯ್ ಹರಿದ್ರ ಹರಸಾಕುದ್ರ ಸಿಂಗಿಡ ಅನ್ಕೊಂಡೇನು ಸಿಂಗಲ್ ಆಗಿ ಬಂದಿರುವ ಸಿಂಹ ಸಿಂಹ ಅಂತ ಬಂದವ್ರಾ ಸಿಂಗಲ್ ಆಗಿ ಮಣ್ಣು ಮಾಡಿ ಅವ್ರ ಸಮಾಧಿ ಮೇಲೆ ಕಾಳು ಚಿಗಿರಿ ಮೀಸೆ ನನ್ ಚಿಗಿರ್ತಾ ಇರೋ ಮೀಸೆ ಚಿಗಿರಿರೋ ಮೀಸೆಗಿಂತ ಚಿಗಿರ್ತಾ ಇರೋ ಮೀಸೆಗೆ ಸೇದಾಕ ಕುಡಿಯಾಕ ಸಂಚಾನ ಚಿಲ್ಲರ್ ರೊಕ್ಕದ ಸಂಬಂಧ ಸಣ್ಣ ಚಾಕು ಮಕ್ಕಳ್ ನೀವ ನನ್ನ ಮುಂದ ಪೊಗರಿನ ಬಗ್ಗೆ ಮಾತಾಡ್ತಿ ಏ ಕೆಬಾಯಿ ನಮ್ ಕಿಸ್ಯದ್ ಚಿಲ್ಲರ್ ಹಾಕಿರ್ಬೋದ ಆದ್ರಲ್ಯ ಚಿಲ್ಲರ್ ಲೇ ಹಂಗಿದ್ರ ನಮ್ ತಂಗಿನ ಅವನ್ ಗೋಡಿ ಮದ್ವಿ ಮಾಡಿ ಯದಕ್ ಅವ್ರ ಬಿಟ್ಟು ಕಳ್ಸಿದ್ರಿ ಅವ್ರಿಲ್ಲ ಇದ್ರ ನೀ ಅವ್ರ ಜೀವಂತವಾಗಿ ಬಿಡತ್ರಿ ಕೆಲ ಅದಕ್ಕೆ ಹಂಗಂದ್ರ ಈಗ ನಿಮಗ್ ಜೀವಂತವಾಗಿ ಬಿಡುದಿಲ್ಲ ಏ ಮಕ್ಕಳ್ರಿ 嗯啊，嗯啊。嗯 ಅಲ್ಲಲ್ಲಿ ಮಗನ ಲಘು ಬಂದಿ ಇಲ್ಲೇ ನನ್ನ ಇರ್ಲಿ ದಿವ್ಸ ನನ್ಕ ಜಲ್ದಿ ಬರವ ಇವತ್ತು ಯಾಕೋ ಲೇಟಾಗಿ ಬಂದ್ ಯಾರು ಲೇಟ್ ತಡಿ ಅಲ್ಲೇನು ಬಗ್ಗಾಕ್ ಹೋಗಿದ್ವಿ ನೀ ಅವ್ರ ತೆಕ್ಕ ದೋಸ್ತ ನಾಯಕ ನಾಯನ್ ಅವ್ರೇಕ ಏನ್ ಬಗ್ಗಾಕ್ ಹೋಗ್ಲಿ ನೋಡ್ತಿಲ್ಲ ಇಷ್ಟು ಚಂದ ಟಿಪ್ ಟಾಪ್ ರೆಡಿ ಆಗಿ ನಾ ಹುಡುಗಿ ಲೈನ್ ಹೊಡಿಬೇಕಂತ ಹೇಳಿ ಬಂದಿತ್ತಿದ್ನಿ ಆ ಮಕ್ಳು ಬಂದ್ ನಾನು ಯಾಕಂದ್ ಹೋಗ್ಬಿಟ್ರಪ್ಪ ಆ ಮಕ್ಳು ನಿನ್ನ ಕುಂಡಿಗೆ ಇನ್ನೊಂದು ನಾಲ್ಕು ಒದಿ ಬೇಕಿತ್ತ ಯಾಕೋ ದೋಸ್ತ ಲೈನ್ ಹೊಡೀತಾರ ಹುಡುಗಿಯರಿಗೆ ನಾಡ್ರಿ ಹೋಗೋಣ ಏ ತಡಿ ಓ ದೋಸ್ತ ಯಾಕ ದೋಸ್ತ ಈ ಟೈಮಿಗೆ ಒಂದು ಹುಡುಗಿ ಬರೋಕೆದಾಳ ಆಕೆ ನೋಡ್ಕೊಂಡು ಹೋಗ್ಬಿಡುದಿಲ್ಲ ಹಾ ಆಕೆ ಅಷ್ಟ ಚಂದ ಅದಾಳ ದೋಸ್ತ ನಮ್ಮ ಕಾಲೇಜ್ದಾಗ ತಿಂಡಿ ಆಕೆ ಏ ಆಕೆ ಎಂಥ ತಿಂಡಿ ಪಿಗಾರಿದ್ರೆ ಏನೋ ಇವಾಗ ಚಾ ಕುಡಿ ತಿಂಡಿ ನಮಗೆ ಎದ್ದಿ ನಡ್ದು ಹೋಗನು ಜನವರಿ ನೀ ನೀದಿ ಅಕ್ಕನ ಮರಿ ಹ್ಞೂ ಅಂದ್ರೆ ಅಕ್ಕವ ಎರಡು ಎಡಗಂಡ ಮರಿ ಮಾ ಹೋ ಗಂಡ್ಮಗು ಗಂಡ್ಮಗು ಬೇಕೆ ತಲೆ ಮಗನ ಬಿಡು ಯಾರು ಈಕಿ ಸ್ವರ್ಗದಿಂದ ಇಳಿದು ಬಂದ ದೇವತೆ ಅದಾಳ ಕಾಲೇಜಿನಲ್ಲಿ ಮಾಡುತ್ತಿದ್ದರು ಟೀಚರ್ ಪಾಠ ಎಲ್ಲ ಇರ್ತಿತ್ತು ಈಕೆ ಮೇಲೆ ನೋಟ ಎಲ್ಲರಿಗೂ ಮಾಡಿದ್ದಾಳು ಈಕಿ ಟಾಟಾ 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 ಆದರೂ ಪದೇ ಪದೇ ಸೆಳೆಯುತ್ತಿತ್ತು ಇಕೆಯ ಮೇಲೆ ನನ್ನ ನೋಟ ಪ್ರಪೋಸ್ ಮಾಡಿದ್ರೆ. ಹೊಡಿತಿದ್ಲು ಚಪ್ಪಲಿ ಫಟಾ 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 ಫಟೋ ನಿಂತನ ಇಲ್ಲಿ ನಮ್ಮ ಮನೆಯಾಗ ಅದಾವ ಎತ್ತ ನಿಮ್ಮ ಅಪ್ಪಗಿಲ್ಲ ಗತ್ತ ನೀನ ನನ್ನ ಜಗತ್ತ ನೀನಲ್ಲ ಓಯ್ ನಾಂದ್ರೆ ಏನು ತಿಳಿದಿ ಫೈಟ್ ಮೇ ದರ್ಶನ್ ಫೈಟ್ ಮೇ ಪುನೀತ್ ಆಕ್ಟಿಂಗ್ ಮೇ ಡಾಕ್ಟರ್ ರಾಜ್ಕುಮಾರ್ ಅಲ್ರಲ್ಲಿ ಎಷ್ಟು ಹುಡುಗರು ಪ್ರಪೋಸ್ ಮಾಡಿದ್ರ ಯಾರಿಗೂ ಬೀಳಿಲ್ಲ ಆಕಿ ಅಂತ ಹುಡುಗನ ಬದ್ದಿ ಹಾಕಳ ಅವ್ನು ನೋಡ್ಬೇಕಲ್ಲೇ ನೋಡ್ರಿ ಕಾಂತಾಗ ಚಾಂತಾಗ ನೋಡ್ಕೋರಿ ಇಲ್ಲೇ ಕುಂತಾನೆ ಏನಿಲ್ಲರೋ ಲವ್ ಮಾಡು ಹುಡುಗ ನಾನು ಜಮಖಂಡಿ ಶಂಕರ ನನ್ನಂತೆ ಕಾಮಿಡಿ ಅಂತ ಅಂತೇಳಿ ನನ್ನನ್ನು ಕಾಮಿಡಿ ಪೀಸ್ ಅನ್ಕೊಂದ್ರೆ ಐ ಆಮ್ ಹೀರೋ ಇನ್ನು ಮೇಲಿಂದ ತೋರಿಸ್ತೇನೆ ಹೀರೋ ಇಜಾಮ್ ಅಲ್ಲಿ ಇಂಥ ಜೋಳ ಹೊಟ್ಟಿ ಇಟ್ಕೊಂಡಿ ಯಾರು ಹೀರೋ ಅಂತ ಇರ್ಲಿ ಅಪ್ಪ ಹೋಯ್ ನನಗೆ ಸಿಕ್ಸ್ ಪ್ಯಾಕ್ ಸೆನ್ಸ್ ಐತೆ ಹಂಗಾದ್ರ ಒಂದು ಚಾಲೆಂಜು ಏನ ಆ ಹುಡುಗಿನ ಲವ್ ಮಾಡಿ ತೋರಿಸು ಒಂದು ವಾರದ ಪಾರ್ಟಿನ ಓಕೆ ಬೈ ಮಿಸ್ಟೇಕ್ ಆಗ್ಲಿಲ್ಲ ಅಂದ್ರೆ ಹೀರೋ ಅಲ್ಲ ಕಾಮಿಡಿಯನ್ ಆಗೇ ಇರ್ತೇನೆ ನಾ ಸಾಕ್ ಬಂದಿಲ್ರಿ ನಿಮ್ ನಿಮ್ಮ ಏನ್ ಯೋಚನೆ ಮಾಡಿ ಮಾಡಿ ರಕ್ತ ಹೀರುತ್ತಿದೆ ನಿಮ್ಮ ನೆನಪು ರಾತ್ರಿ ಪೂರ್ತಿ ಲೆಕ್ಕ ಸಿಗಲಾರದ ನಕ್ಷತ್ರಗಳನ್ನ ಎನಸ್ತಿನಿ ಮೆಂಟಲ್ ನಂಗ ಪ್ರಪಂಚನೇ ಮರಿತು ಪ್ರೀತಿಸ್ತನ್ರೀ ನಿಮ್ನ ಉಚ್ಚ ನಂಗ್ ಚಂದಿಲ್ರಿ ಈ ರೂಪ ರೂಪಾಯಿ ಯಾವ್ದು ಶಾಸೋತ್ ತಿಳ್ಕೊಂಡಿರಿ ಒಂದ್ ಮಾತು ಹೇಳ್ತೀನಿ ಕೇಳ್ರಿ ಏನು ನೀವ್ ಅಂದ್ರೆ ನಂಗ ತುಂಬಾ ಇಷ್ಟ ರೀ ಏನಂದಿ ಏನಿಲ್ಲ ನನ್ನ ಮಕ್ಕಳು ಸುಂಬಳ ತೆಗೆದ ತಾಯಿ ನೀವ ಆಗ್ಬೇಕತ್ ನನ್ನ ಆಸೆ ರೀ ನನ್ನ ರೇಂಜ್ ಏನ ನಿನ್ ರೇಂಜ್ ಏನ ನಿನ್ ಮುಖ ಕರ್ಣ ನೋಡ್ಕೊಂಡ್ರಿ ನಿನ್ನ ಕಲರ್ ಇರ್ಬೋದು ನನ್ನ ಕದರ್ ಐತೆ ನಿನ್ನ ಕಲರಿಗೆ ನನ್ನ ಕದರ್ ಕೂಡಿದಾರನ ನಿನಗೊಂದು ಪಿಗಾರ ಏ ಜಾಸ್ತಿ ಹಾರಾಡ್ಬೇಡ ಈ ವಿಷಯ ನಮ್ಮ ಅಪ್ಪಗೋತ ನಿನ್ ಸದ್ದಿಲ್ದ ಸುಗ್ಗಿ ಓಯ್ ರೀ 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 ಒಂದು ಸ್ವಲ್ಪ ನಿಂದ್ರಿ ನಾ ಹೇಳುದಾರ ಕೇಳಿಸ್ಕೊರಿಲ್ಲ ಏನ ಆ ದೇವರ ನಿಮ್ಗೆ ಗುಲಾಬಿ ಅಂತ ಕಲರ್ ಕೊಟ್ಟಾನ ಅದನ್ನ ಕಾಪಾಡಕತ್ತ ನಾನು ಹುಡ್ಸಾನ್ರೀ ಹೆಂಗ ಹೆಂಗಂತಂದ್ರ ಆ ಬ್ರಹ್ಮನ ಪಕ್ಕ ಸರಸ್ವತಿ ಈಷ್ಣುವಿನ ಪಕ್ಕ ಲಕ್ಷ್ಮಿ ಶಿವನ ಪಕ್ಕ ಪಾರ್ವತಿ ರಾಮನ ಪಕ್ಕ ಸೀತೆ ಈ ಕೃಷ್ಣನ ಪಕ್ಕ ಈ ರಾಧೆ ಇದ್ರೆ ಲೈಫು ಸೂಪರಾಗಿರ್ತಕ್ಕನ್ರಿ ಹಂಗೋ ಹಿಂಗೋ ಯಾರ್ದೋ ನೋಡ್ಕೊಂಡು ಕದ್ಕೊಂಡು ಕಷ್ಟಪಟ್ಟು ಡೈಲಾಗ್ನ ಸ್ಟಡಿ ಮಾಡೋಕ್ಕಿಂತ ನೇರವಾಗಿ ಮನಸ್ಸಲ್ಲಿರೋ ಮಾತನ್ನ ಮನಸಾರೆ ಹೇಳ್ತಾ ಇದ್ದೀನಿ ಅಪ್ಪಿ ತಪ್ಪಿ ನನ್ನ ಪ್ರೀತಿ ನಿಮಗೆ ಇಷ್ಟ ಆದರೆ ಐ ಲವ್ ಯು ಕೃಷ್ಣ ಹೇಳ್ರಿ ಇಷ್ಟ ಆಗಲಿಲ್ಲ ಅಂದ್ರೆ ಸಾರಿ ಫ್ರೆಂಡ್ ಅಂತ ಹೇಳಿರಿ ಈ ಕಡೆ ಲವ್ವರೂ ಇಲ್ಲ ಈ ಕಡೆ ಫ್ರೆಂಡೂ ಇಲ್ಲ ಅಂತಂದ್ರೆ ಬೇಜಾರಾಗತ್ತೆ ರೀ ಪ್ಲೀಸ್ ಯಾಕಂದ್ರೆ ಈ ಹೃದಯಕ್ಕೆ ನೀವೇ ಜೀವ ನೀವೇ ಉಸಿರು ನೀವು ಇಲ್ಲ ಈ ಈ ಜೀವನಾನೇ ಇಲ್ರಿ ಅಕಸ್ಮಾತ್ ನಾನು ನಿಮ್ಮ ಪ್ರೀತಿ ಒಪ್ಲಿಲ್ಲ ಅಂದ್ರೆ ಆದ್ರೂ ನಾ ಬಿಡಂಗಿಲ್ಲ ಸೈಲೆಂಟ್ ಆಗಿ ಬಂದ್ರ ಜೊತೆಲಿ ಬರ್ದೇ ಇದ್ರೆ ಎತ್ತ ಹಾಕೊಂಡು ಎತ್ತ ಹಾಕೊಂಡು ಹೋಗ್ತಾ ಇರ್ತೇನೆ ತಗೋಬೇಡ್ರಿ ನಂಗೆ ಒಂದು ಇಷ್ಟ ಅಂದ್ರೆ ಲವ್ ಸ್ಲೋ ಫಾಯ್ಸನ್ ರೀ ಸೊ ನಂಗೆ ಲವ್ ಎಲ್ಲಾ ಇಷ್ಟ ಆಗಲ್ಲ ರೀ ಲವ್ ಇಸ್ ಗ್ರೇಟ್ ರೀ ಒಪ್ಕೋರಿ लव लव यू री यू टू री ಏ ಇ ಇವ್ರು ನಿಮ್ಮವ್ವ ಹ್ಞೂನಪ್ಪಾ ನಾನು ಐಕಿನ ಅವ್ವ ಏ ನೀ ಇಂಥವ್ ಕೂಡ ಬಂದಿತ್ತಿ ಇಲ್ಲಿ ಅಲ್ಲ ಎಲ್ಲ ಮುಗಿಸ್ಕೊಂಡು ಬಂದು ನಿಂತಿದ್ರೆ ನೀನು ಈಗ ಶುರು ಮಾಡಾಕತ್ತಿದ್ರೆ ಇಲ್ಲವ್ವ ಹಾಗೇನಿಲ್ಲ ನಾವು ಹಾಗೆ ಮಾತಾಡ್ಕೊಂಡು ನಿಂತಿದ್ವಿ ಅಲ್ಲವ್ವ ನಿನ್ ತಿಳಿತದ ಇಲ್ಲ ಸಣ್ಣಕ್ಕೆ ಏನು ನೀನು ವಯಸ್ಸಿಗೆ ಬಂದ ಮಗಳದಿ ನೀನ ಆ ಹಿಂಗೆ ರೋಡ್ ಮ್ಯಾಗ ಅವ್ನ ಕೂಡ ಮಾತಾಡ್ಕೊತ ನಿಂತಿ ಇಲ್ಲಿ ಬುದ್ಧಿ ಐತಿಲ್ಲ ನಿನಗ ನಿನಗೆ ಮಂದಿ ಏನಂದಾರ ಹೆಸರು ಐತಿ ಒಂದ್ ಸ್ವಲ್ಪ ಅದನ್ನ ಹಾಳು ಮಾಡ್ಬೇಡ್ರಿ ನಿನ್ನ ಮ್ಯಾಗ ನಾ ಬಹಳ ವಿಶ್ವಾಸ ಇಟ್ಟಿದ್ನೆ ಅದನ್ನ ಇವತ್ತು ನೀನ್ ಮುರದಿ ಹಂಗೇನಿಲ್ಲವ ಅವ್ರ ಲವ್ ಮಾಡ್ತೀನಿ ಅನ್ನೋದಿದ್ರ ಅದಕ್ಕ ಅಯ್ಯ ಬುಬುಣಿ ಆ ಏನು ಇಲ್ಲ ಅಂತ ಮತ್ತ ಏನು ಮಾಡಾಕತ್ತಿದ್ದಿ ಇಲ್ಲಿ ರೋಡ್ ಮ್ಯಾಗ ನಿಂತ ಆ ನಾಚಕಿ ಮಾನ ಮರ್ಯಾದೆ ಏನ ಐತೆ ನಿನಗೆ ಮತ್ತ ಏನು ಮಾಡಿಲ್ಲ ಅಂತ ಕಬ್ಕೊಂಡಿರಿ ಎಲ್ಲ ಮಾಡಿರಿ ಮೈ ಹಚ್ಚಿ ತಿಕ್ಕಾಕತ್ತಿ ಮತ್ತ ಏನು ಇಲ್ಲ ಅಂತೀರಿ ಏನಂದ್ರ ನಾಕ್ ಮಂದಿ ಊರಾಗ ನಮಗ

ಊರಿಗೆ ಮಿಕ್ಕಿದ ಮಗ ಅದನವ ಒಂದು ಹುಡುಗಿಯರ್ ಸಾತಿಲ್ಲ ಅವ್ನಿಗೆ ಒಂದು ಮನಿ ಸಾತಿಲ್ಲ ಮನಿಗಿ ಮಗ ಆಗಿಲ್ಲ ಅವನಿಗೆ ಲವ್ ಮಾಡ್ತಾಳ ತಿಕ್ಕಿ ಏನ್ ತಿಳಿದ್ ಲವ್ ಮಾಡಾಕತ್ತೀನಿ ಅವನಿಗೆ ಊರಿಗೆ ಮಿಕ್ಕಿದ ಉದಾಡದವ ಅಪ್ಪನ ರೊಕ್ಕದ ಮ್ಯಾಗ ಬದ್ಕೋ ಮಗ ಅವ ಮನ್ಯಾಗ ಮರ್ಯಾದಿ ಇಲ್ಲ ಊರಾಗ ಕಿಮ್ಮತ್ ಇಲ್ಲ ಕೈಯಾಗ ಒಕ್ಕಿಲ್ಲ ಅಂತವನ್ಗೂಡ ನೀ ಜೀವನ ಮಾಡ್ತಿ ಏನ್ ತಿಳಿದ್ ಜೀವನ ಮಾಡ್ತೀನಿ ಅವನಗೂಡ ಸ್ವಲ್ಪರಿ ಮಾನ ಮರ್ಯಾದಿ ಕಿಮತ್ ಅನ್ನೋದು ಗೊತ್ತೈತೆ ಮಾಡಂಗಿಲ್ಲ ನನ್ ತಪ್ಪ ನಂಗೆ ಕ್ಷಮಿಸ್ಬಿಡು ಅಮ್ಮ ನೀವು ಸೀಟ್ನ್ಯಾಗ ಮಾತಾಡಿದ್ರು ನಿಮ್ ಮಾತ್ ಅರ್ಥ ಐತ್ರಿ ಮನಿಗಿ ಮಗ ಆಗ್ಲಿಲ್ಲ ಸುರ್ಗಾರ್ ಹೆಣ ಆಗ್ಲಿಲ್ಲ ಅಂತ ಜೀವನ ನೀವು ಇಬ್ರು ಮಾಡಬೇಡ್ರಿ ಮೊದಲ ಇಬ್ರು ಒಂದ್ ನಿಮ್ ಕಾಲ್ ಮ್ಯಾಲ ನೀವ್ ನಿಂದ್ರಿ ಆಮೇಲೆ ಇದು ಲವ್ವ ಪವ್ವ ಮದಿ ಎಲ್ಲ ಇದ್ದಿದ್ದೆ ನಿಮಗ ನಿಮ್ಮ ಜೀವನ ನಿಮ್ಮ ಕೈಲೆ ಹಾಳು ಇದು ಹೆತ್ತವರು ತ್ರಾಸಾಗಿ ಹೇಳ್ತಾರೆ ಮಾಡ್ಕೊಂಡು ಜೀವನ ಮಾಡಿ ಈ ಪ್ರಪಂಚದಾಗ ಹುಡುಗಿ ಪ್ರೀತಿ ಹೆಚ್ಚು ಹುಡುಗನ ಪ್ರೀತಿ ಹೆಚ್ಚು ಅಂತಿರ್ತಾರೆ ಆದರೆ ಹುಟ್ಟಿದಾಗಿನಿಂದ ಸಾಯಿಯೋವರೆಗೂ ನಿಸ್ವಾರ್ಥದಿಂದ ಸಿಗುವಂತಹ ಪ್ರೀತಿ ಅಂದ್ರೆ ಅದು ತಂದೆ ತಾಯಿ ಪ್ರೀತಿ ಮಾತ್ರ ಈ ಪ್ರೀತಿಗೆ ಸಾರಥಿ ಯಾರು ಅಂದರೆ ಅಪ್ಪ ಅವ್ವ ಅಪ್ಪ ಅವ್ವ